ಬಾಬು ಪಾರ್ಟಿ వండి ಪಾರ್ಟಿ ಕೊಪ್ಪ.
ಎಲ್ಲ ಆಯ್ತು ಟಪ್ಪಿ. ಅಯ್ಯೋ ಅಯ್ಯೋ, ಎಷ್ಟು ಮಕ್ಕಳಿದಾವೆ.
Hi all, welcome back to my YouTube channel. So ಇದು ಸ್ಯಾಟರ್ಡೇದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ನನ್ನ ಮಗಳ ಬರ್ಡೇ ಇದೆ. ಸೊ ಈ ವ್ಲಾಗ್ ಫುಲ್ಲು ನನ್ನ ಮಗಳ ಬರ್ಡೇದೆ ನಾನು ಹಾಕಿದ್ದೀನಿ ಆಲ್ಮೋಸ್ಟು. ಸೊ ನೋಡ್ಬೋದು, ಮಾರ್ನಿಂಗೇ ಅವಳು ಎದ್ದು ಬಂದ ತಕ್ಷಣ ಪ್ರತಿಯೊಬ್ಬರು ಹೇಗೆ ವಿಶ್ ಮಾಡಿದ್ದೀವಿ ಅಂತ. ಸೊ ಅವಳಿಗೆ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ನಮ್ಮ ಖುಷಿಗೆ ಒಂದು ವಿಶಸ್ನ ಮಾಡಿದ್ದೀವಿ. ಆ್ಯಂಡ್ ಇದು ಅವಳ ಮೆಮೊರಿ ಸಹ ಇರುತ್ತೆ. ಹೇಗೋ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಲ್ವಾ.
ಬಾಬು.
ಕೋಪಣ್ಣ ಮನೆ.
ಬಾಬು ಪಾರ್ಟಿ వండి ಪಾರ್ಟಿ ಕೊಪ್ಪ ಬಪ್ಪಣ್ಣಗು ಬರ್ಡೇ ಪಾರ್ಟಿ వండి ಪಾಪ ಇటు ಪಾರ್ಟಿ వండి ಬಾಬು ಓನಿ ಬೋಡಿ.
Happy to you.
Babu cake board, Babu ಚಾಕಿ ಬೋರ್ಡ್, ಬಾಬು ಬೊಕ್ಕ ದಾದ ಬೋರ್ಡ್ ಓನೆ ಬೋರ್ಡ್ ಬಾಬುಗು.
ಜೋಶು ಟ್ರೀಟು. ಎಲ್ಲದು ವಿಶಸ್ ಆದಮೇಲೆ ಸತ್ಯನ ಅವ್ರ ಮಗನೂ ಸಹ ಕರ್ಕೊಂಬಂದಿದ್ರು ವಿಶಸ್ ಹೇಳಲಿಕ್ಕೆ. ಸೊ ಮಗು ಕಡೆಯಿಂದಲೂ ಒಂದು ವಿಶಸ್ ಸಿಕ್ತು. ಸೊ ಇದು ಅವಳ second year birthday. And yes, ನಮಗೂ ಒಂಥರ ಖುಷಿ ದಿನನೇ ಇದು. ಎಲ್ಲ ವಿಶಸ್ ಎಲ್ಲ ಆಗಿ ತಿಂಡಿಗೆ ಅಂತ ಕೇಸರಿ ಭಾತು ಉಪ್ಪಿಟ್ಟು ಮಾಡಿದ್ದೆ. ಎಲ್ಲನೂ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನಾವು ಇಲ್ಲೇ ಹತ್ತಿರದ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಅವಳಿಗೆ ಈ ಥರ ಡ್ರೆಸ್ಗಳೆಲ್ಲ ಇಷ್ಟ ಆಗಲ್ಲ, ಬಟ್ ನನಗೇನು ಅಪರೂಪಕ್ಕೆ ಒಂದೊಂದು ದಿನ ಹಾಕಲಿಕ್ಕೆ ಏನೂ ಪ್ರಾಬ್ಲಮ್ ಇರಲ್ಲ ಅಲ್ವಾ. ಸೊ ಅಪರೂಪಕ್ಕೆ ಒಂದೊಂದು ಸತಿ ಈ ಥರ ಡ್ರೆಸ್ಗಳೆಲ್ಲ ಹಾಕಿದ್ರೆ ಚೆನ್ನಾಗೂ ಇರುತ್ತೆ ನೋಡಲಿಕ್ಕೆ. ಆ್ಯಂಡ್ ಇದು ನಾವು ತೊಗೊಂಡಿದ್ದು ಅಲ್ಲ, ಅವಳ ನಾಮಕರಣದಲ್ಲಿ <laughs> ಗಿಫ್ಟ್ ಬಂದಿರೋ ಡ್ರೆಸ್ಸು ಇವತ್ತೇ ಫಸ್ಟ್ ಹಾಕಿದ್ದು. ನಮ್ಮ ಆಂಟಿ ಒಬ್ಬರು ಗಿಫ್ಟ್ ಮಾಡಿದ್ದು. ಸೊ ಅಲ್ಲಿಂದ ಹಾಗೆ ಹತ್ತಿರ ಅಲ್ವಾ ಅಂತ ನಾವು ಸ್ಕೂಟಿಲೇ ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ನೋಡ್ಬೋದು, ಇದು ನಮ್ಮ ಗ್ರಾಮ ದೇವರು, ದುರ್ಗಮ್ಮ ದೇವರದ್ದು ದೇವಸ್ಥಾನ. ನಾನು ಒಂದೆರಡು ವಿಡಿಯೋದಲ್ಲಿ ತೋರಿಸಿರ್ಬೋದೇನೋ, ನನಗೆ ನೆನಪಿಲ್ಲ, ತೋರಿಸಿದ್ದೀನಿ ಅನಿಸತ್ತೆ. ಆ್ಯಂಡ್ ತುಂಬ ಪವರ್ಫುಲ್ ದೇವರು ಸಹ. ಆ್ಯಂಡ್ ನಮ್ಮ ಮದುವೆ ಆಗಿದ್ದ ದಿನವೂ ಸಹ, ಆ ಮದುವೆ ಆಗಿ ಈವ್ನಿಂಗು ಮನೆ ತುಂಬಿಸೋದಕ್ಕೂ ಮುಂಚೆ ನಾವು ಇದೇ ದೇವಸ್ಥಾನಕ್ಕೆ ಬಂದು ಹೋಗಿದ್ವಿ. Because ನನ್ನ ಮದುವೆ ಆಗಿದ್ದು ನನ್ನ ಗಂಡನ ಮನೇಲೆ. ಕೊರೋನಾ ಟೈಮ್ ಆಗಿರೋದ್ರಿಂದ ನಮಗೆ ಪರ್ಮಿಷನ್ ಇರಲಿಲ್ಲ ನಮ್ಮ ಮನೆ ಹತ್ರ ಮದುವೆ ಮಾಡೋಕ್ಕೆ. ಸೊ ನನ್ನ ಗಂಡನ ಮನೇಲೇ ನಮ್ಮ ಮದುವೆ ಆಗಿರೋದು. ಹಾಗಾಗಿ ಮುಗಿಸ್ಕೊಂಡು ಮದುವೆ ಆದಮೇಲೆ ನಾವು ಇದೇ ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿ ಹೋಗಿದ್ವಿ.
ಆ್ಯಂಡ್ ದೇವಸ್ಥಾನ ವಿಸಿಟ್ ಎಲ್ಲ ಚೆನ್ನಾಗಿತ್ತು. ಬಟ್ ನನಗೆ ಸಾಯಿಬಾಬಾ ಟೆಂಪಲಿಗೆ ಹೋಗಬೇಕಂತ ತುಂಬ ಆಸೆ ಇತ್ತು. ಬಟ್ ನನ್ನ ಹಸ್ಬೆಂಡಿಗೆ ಬೇರೆ ಕೆಲಸ ಇತ್ತು, ಹಾಗಲ್ಲಿಗೆ ಹೋಗ್ಲಿಕ್ಕಾಗಿಲ್ಲ. ಆ್ಯಂಡ್ ಮನೆಗೆ ಬಂದಮೇಲೆ ಒಂದು ಸತಿ ಎಲ್ಲರಿಗೂ ಹೋಗಿ ಶೋ ಆಫ್ ಮಾಡಿದ್ಲು ಅವಳ ಡ್ರೆಸ್ಸನ್ನು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೋಡ್ತಿರ್ಬೋದು, ನಾವು ಅವಳ ಬರ್ಡೇ ಏನು ಮಾಡಲ್ಲ ಅಂತಲೇ ಡಿಸೈಡ್ ಆಗಿದ್ದಿತ್ತು. ಯಾಕಂದರೆ ಇವಾಗ ಏನು ಮಾಡಿದ್ರು ಅವಕ್ಕೆ ಗೊತ್ತಾಗಲ್ಲ. ಆ್ಯಂಡ್ ಅವಕ್ಕೊಂಥರ ಸಣ್ಣ ಮಕ್ಕಳಿದ್ದಾಗ ಏನೇ ಫಂಕ್ಷನ್ ಮಾಡಿದ್ರು ಕಿರಿಕಿರಿ ಇದ್ದಿದ್ದೆ ಅನ್ನೋ ರೀಸನಿಗೆ. ಬಟ್ ನನ್ನ ಹಸ್ಬೆಂಡ್ ಲಾಸ್ಟ್ ಮೂಮೆಂಟಲ್ಲಿ ಹೇಗೋ ಕೇಕ್ ಅಂತ ತರ್ತೀವಿ, ನಮ್ಮ ಫ್ಯಾಮಿಲಿ, ಅಮ್ಮನ ಫ್ಯಾಮಿಲಿ ಆ್ಯಂಡ್ ಅಡಿಕೆ ಸುಲ್ತದವ್ರು ಹೇಗೋ ಪ್ರತಿ ವರ್ಷ ಈ ಟೈಮಲ್ಲಿ ಇದ್ದೇ ಇರ್ತಾರೆ. ಲಾಸ್ಟ್ ಇಯರು ಸಹ ಅಡಿಕೆ ಸುಲ್ತದವ್ರ ಎದುರುಗಡೆ ಕೇಕ್ ಒಂದು ಕಟ್ ಮಾಡಿ ಮುಗಿಸಿದ್ವಿ. ಈ ಸತಿ ಅದೇ ಥರ ಮಾಡೋದಂತ ಕೇಕ್ ಆರ್ಡ್ರ್ ಮಾಡಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ನನ್ನ ಹಸ್ಬೆಂಡು ಒಂದು ಡೆಕೋರೇಷನಿಗೆ ಹೇಳಿಬಿಟ್ರು. ಏನೂ ಪ್ಲಾನ್ ಇಲ್ಲದೆ ಲಾಸ್ಟ್ ಮೂಮೆಂಟಲ್ಲಿ ಆಗಿರೋದಿದು. ಇಷ್ಟೆಲ್ಲ ಡೆಕೋರೇಷನ್ ಮಾಡಿಸ್ತೀವಿ ಅಂತಿದ್ದಿದ್ರೆ ನಾವೆಲ್ಲರೂ ಇನ್ವೈಟ್ ಮಾಡ್ತಿದ್ವಿ, ಅದರಲ್ಲಿ ಏನು ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಮಗುಗೆ ಹಿಂಸೆ ಆಗತ್ತೆ, ಅವಳು ಆ್ಯಕ್ಟಿವ್ ಆಗಿರಲ್ಲ ಬರ್ಡೇ ದಿನ, ಇಷ್ಟು ಗ್ರ್ಯಾಂಡಾಗೆಲ್ಲ ಮಾಡಿದ್ರೆ ಅನ್ನೋ ರೀಸನಿಗೆ ನಾವು ಸೆಲೆಬ್ರೇಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದಿದ್ದು. ಆ್ಯಕ್ಚುಲಿ ನಮ್ಮತ್ತೆ, ಮಾವ, ನಾನು ಎಲ್ಲರೂ ನನ್ನ ಹಸ್ಬೆಂಡಿಗೆ ಅದನ್ನೇ ಹೇಳಿದ್ವಿ, ಏನಕ್ಕೆ ಬೇಕಿತ್ತು ಡೆಕೋರೇಷನು, because ನಾವು ಯಾರಿಗೂ ಇನ್ವೈಟೇ ಮಾಡಿಲ್ಲ. If decoration ಅಂತ ಗೊತ್ತಾದರೆ ಪ್ರತಿಯೊಬ್ಬರು ಹಾಗೆ ಅನ್ಕೋತಾರೆ, ಇಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಅಂದ್ರೇ ಗ್ರ್ಯಾಂಡ್ ಅಂತ ಫಿಕ್ಸ್ ಆಗಿಬಿಡ್ತೀವಿ ತಲೆಯಲ್ಲಿ. ಇಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ದೀರಿ ಅಂದಮೇಲೆ ಯಾರೂ ಇನ್ವೈಟೇ ಮಾಡಿಲ್ಲ. ಇನ್ವೈಟ್ ಎಷ್ಟೊಂದು ಜನ ಕೇಳಿದ್ರು, ಏನು ಫಂಕ್ಷನು ಏನು ಫಂಕ್ಷನು ಅಂತ. ಸೊ ಇದು ನಮ್ಮ ಸಿಚುವೇಶನು. ಬಟ್ ಡೆಕೋರೇಷನ್ ಮಾತ್ರ ಚೆನ್ನಾಗಿ ಮಾಡಿದರು, ಇಷ್ಟ ಆಯಿತು. ಬಟ್ ನನ್ನ ಮನಸ್ಸಲ್ಲೇ ಕೊನೆಯವರೆಗೂ ಉಳಿಯೋ ಒಂದು ನೋವು ಅಂದರೆ, ಲಾಸ್ಟ್ ಇಯರ್ ಇದೇ ದಿನ ನಮ್ಮ ಅಣ್ಣ ಮನೇಲಿ, ನಮ್ಮ ಮನೆಯಿಂದ ನಾನು ಯಾರಿಗೂ ಇನ್ವೈಟ್ ಮಾಡಿರಲಿಲ್ಲ. Because ನಾವೇನು ಸೆಲೆಬ್ರೇಟೇ ಮಾಡಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಒಂದು ಕೇಕ್ ಕಟ್ ಮಾಡಿದ್ದಷ್ಟೇ ಬಿಟ್ಟರೆ ಏನು ಮಾಡಲ್ಲ ಅನ್ನೋ ರೀಸನ್ಗೆ ನಾವು ಯಾರಿಗೂ ಕರೆದಿರಲಿಲ್ಲ, ನಮ್ಮ ಮನೆಯವರಿಗೂ ಇನ್ವೈಟ್ ಮಾಡಿರಲಿಲ್ಲ. ಬಟ್ ನಮ್ಮ ಮನೇಲಿ ಎಲ್ಲರೂ ಕಾಯ್ತಾ ಇದ್ರಂತೆ, ನಾನು ಕರಿತೀನಿ ಕರಿತೀನಿ ಅಂತ. ಆ ನೋವು ನನಗೆ ನಮ್ಮಮ್ಮನಾದರೂ ನಾನು ಯಾವಾಗಲೂ ಕರಿಬೋದು, ಅಮ್ಮ ಇದ್ದಾರೆ, ಪಪ್ಪನೂ ಇದ್ದಾರೆ, ಬಟ್ ಅಣ್ಣ ನನಗೆ ಇಲ್ಲ, ಇನ್ನು ಯಾವಾಗಲೂ ಕರಿಯೋಕ್ಕಾಗಲ್ಲ ಅನ್ನೋ ನನಗೆ ಸಾಯೋವರೆಗೂ ಇರುತ್ತೆ. ಆ್ಯಂಡ್ ಪ್ರತಿ ವರ್ಷ ಬರ್ಡೇ ದಿನ ನನಗೆ ಅದು ನೆನಪಾಗ್ತಾನೆ ಇರುತ್ತೆ. ಇವತ್ತಂತೂ ನಾನು ಬೆಳಗ್ಗೆಯಿಂದ ಎಷ್ಟು ನೆನಪಿಸ್ಕೊಂಡಿದ್ದೀನಿ, ನಮ್ಮ ಅಣ್ಣ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದೆ, ಎಷ್ಟು ಖುಷಿ ಪಡ್ತಿದ್ದೆ ಅಂತ. ಬಟ್ ಅವಳ ಬರ್ಡೇಗೆ ಲಾಸ್ಟ್ ಇಯರ್ ಅವ್ನು ಕೊಟ್ಟಿರೋ ಗಿಫ್ಟು ಅವಳ ಲೈಫ್ ಲಾಂಗ್ ಇದ್ದೇ ಇರುತ್ತೆ. ನಾನೊಂದು ವೀಡಿಯೋದಲ್ಲಿ ಯಾವಾಗಾದ್ರು ತೋರಿಸ್ತೀನಿ. ಸೊ ಡೆಕೋರೇಷನ್ ಎಲ್ಲ ಆದಮೇಲೆ ಕೊರಗಜ್ಜನಿಗೆ ಅಂತ ಒಂದು ಬಳಸ್ತಾ ಇದ್ದೀವಿ ಇಲ್ಲಿ. ಮೀನ್ಸ್ ಒಂದು ಬಾಜಲಿಡೋದು ಅಂತಾರೆ ನಮ್ಮ ತುಳು ಇದರಲ್ಲಿ. ಬಾಜಲಿ ಇಡ್ತಾ ಇದ್ದೀವಿ. ಏನಿಲ್ಲ, ಒಂದು ಪ್ಯಾಕೆಟು ಒಂದು ಕ್ವಾಟ್ರು ಅಂತಾರಲ್ಲ, ಅದನ್ನು ಇಟ್ಟು ಒಂದು ಬಾಳೆ ಎಲೆಯಲ್ಲಿ ಏನು ಚಕ್ಕುಲಿ ಆ್ಯಂಡ್ ಬೀಡ ಇದ್ದರೆ ಬೀಡ, ಎಲೆ ಅಡಿಕೆ, ಹೊಗೆ ಸೊಪ್ಪು ಇದಿಷ್ಟು ಇಟ್ಟು ಮತ್ತಿನ್ನೇನಾದರೂ
ಅಲ್ಲಿ ಅಗಲ್ ಸೇವೆ ಅಂತಂತಾರೆ, ಅದು ಬೇರೆ ಥರನೇ ಬರುತ್ತೆ. ಇದು ನಾರ್ಮಲಾಗಿ ಇಷ್ಟೇ ಬಾಚಲ್ಲಿ ಹಾಕೋದು ಅಂತೀವಿ. ಇದಿಷ್ಟನ್ನು ಇಟ್ಟು ನಾವು ಅಲ್ಲಿ ಅದೇ ಪ್ಲೇಸಲ್ಲಿ ಯಾವಾಗಲೂ ಇಡೋದು. ಸೊ ದೇವ್ರ ಹತ್ರ ಎಲ್ಲದು ಒಳ್ಳೆಯದೇ ಆಗಲಿ ಅಂತ ಕೊರಗಜ್ಜನ ಹತ್ರ ಕೇಳಿಕೊಂಡು ಒಂದು ಎಡೆನ ಬಳಸಿ ಬಿಟ್ವಿ ಅಲ್ಲಿ. ಸೊ ನಮ್ಮ ಮನೇಲಿ ಏನೇ ಪ್ರಾಬ್ಲಮ್ ಆದರೂ, ಏನೋ ಒಂದು ವಸ್ತು ಕಾಣ್ತಿಲ್ಲ ಅಂದರೂ, ಏನೇ ಒಂದು ನನ್ನ ಮಗಳಿಗೆ ಹುಷಾರಿಲ್ಲ ಅಂದರೂ ಸಹ ನಾವು ಫಸ್ಟು ಕೊರಗಜ್ಜನಿಗೆ ಕೇಳ್ಕೊಂಬಿಡೋದು. ಶನಿವಾರ ಒಂದು ಬಾಜಲಿಡ್ತೀವಿ, ಎಲ್ಲ ಸಮಸ್ಯೆ ದೂರ ಮಾಡು ಅಂತ. ಸೊ ಫಸ್ಟು ಕೊರಗಜ್ಜಂಗಿಟ್ಟು ನೆಕ್ಸ್ಟ್ ನಾವು ಸೆಲೆಬ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಇದೇ ಕೇಕು ನೋಡ್ಬೋದು. ಆ್ಯಂಡ್ ಕೆಲವೆಲ್ಲ ವೀಡಿಯೋಸು ಹಾರಿಜಾಂಟಲು ವರ್ಟಿಕಲ್ ಎಲ್ಲ ಉಲ್ಟಾ ಪಲ್ಟಾ ಆಗೋಗ್ಬಿಟ್ಟಿದೆ, because ನಾನು ಕೆಲವು ರೀಲ್ಸಿಗಂತ ಮಾಡಿರೋ ವೀಡಿಯೋ ಅವಳದು. ಆ್ಯಂಡ್ ಮಕ್ಕಳಂತೂ ಕಾಯ್ತಾಯಿದ್ರು ಡೆಕೋರೇಷನ್ ನೋಡ್ತಾ, ಪಾಪ ಅವರಿಗೆಲ್ಲ ಖುಷಿ, ಡೆಕೋರೇಷನ್ ನೋಡ್ತಾ ಕೂತ್ಕೊಂಡಿದ್ರು ಸುಮಾರು ಹೊತ್ತು. ಆ್ಯಂಡ್ ಅವರಿಗೆಲ್ಲರಿಗೂ ಒಂದೊಂದು ಕ್ಯಾಪ್ ಥರ ಕೇಳಿದೆ, ಬಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಕಮ್ಮಿ ತಂದುಬಿಟ್ಟಿದ್ರು. ಅವ್ರಿಗೆ ಗೊತ್ತಿಲ್ಲ ಇಷ್ಟೊಂದು ಮಕ್ಕಳು ಒಟ್ಟಾಗಿದ್ದಾರೆ ಅಂತ. ಹತ್ತೇ ಕ್ಯಾಪ್ ತಂದಿರು. ಸೊ ಯಾರ್ಯಾರು ಸಣ್ಣಕ್ಕಿದ್ದಾರೆ ನೋಡಿ ಸೆಲೆಕ್ಟ್ ಮಾಡಿ ಮಾಡಿ ಮತ್ತೆ ಅವರಿಗೆಲ್ಲ ಕೊಡ್ತಾಯಿದ್ರು. ಆ ಗ್ಯಾಪಲ್ಲಿ ನನ್ನ ಮಗಳಿಗೂ ಒಂದು ಹಾಕಿಸ್ದೆ. ಅವಳು ಲಾಸ್ಟ್ ಇಯರ್ ನನ್ನ ಅಕ್ಕನ ಮಗನ ಬರ್ಡೇ ದಿನ ಅವಳು ಹಾಕೋಕ್ಕೆ ಕೇಳಿರಲಿಲ್ಲ, ಬಟ್ ಇವತ್ತು ಅವೆಲ್ಲ ಮಕ್ಕಳು ಹಾಕೋದು ನೋಡಿ ಅವಳಿಗೂ ಖುಷಿಯಾಗಿ ಅವಳು ಇಸ್ಕೊಂಡು ಒಂದು ಹಾಕೊಂಡ್ಳು. ಇನ್ನು ನಮ್ಮ ಅತ್ತೆದು ಅಕ್ಕ ಮತ್ತು ಅವ್ರ ಅಕ್ಕನ ಮೊಮ್ಮಗಳು ಸಹ ಬಂದಿದ್ದರು. ಅವಳು ಇವಳಿಗಿಂತ ಒಂದು 10 ಇಯರ್ಸ್ ಸಣ್ಣವಳು ಅಷ್ಟೇ. ಅವಳದು ನೆಕ್ಸ್ಟ್ ಮಂತ್ ಬರ್ಡೇ ಇದೆ. ಅವಳನ್ನಂತೂ ಹಿಡಿಲಿಕ್ಕೆ ಆಗ್ತಿರ್ಲಿಲ್ಲ, ಬಲೂನ್ಸ್ ಎಲ್ಲ ಹೊತ್ಕೊಂಡು ಹೊತ್ಕೊಂಡು ನೋಡ್ತಾ ಇದ್ಲು, ಅಷ್ಟು ತುಂಟಿ ಇದ್ದಾಳೆ ಅವಳು. ತೋರಿಸ್ತೀನಿ, ಬರ್ಬೋದು ವೀಡಿಯೋದಲ್ಲಿ. ಎಲ್ಲ ಎಡಿಟಲ್ಲೆಲ್ಲ ಮಿಸ್ ಆಗಿದ್ರು ಆಗಿರ್ಬೋದು. ಆ್ಯಂಡ್ ಇದು ನಮ್ಮ ಪುಟಾಣಿ ಪೃಥ್ವಿ. ಸೊ ಮಕ್ಕಳದ್ದೇ ಸಣ್ಣ ಆಗಿಬಿಟ್ಟಿದೆ ನೋಡಿ, ಹೆಂಗೆ ಇವಳೆ ಅವಳು. ಕಂಟಿನ್ಯೂ ಹೇಗಿದೆ ಸೆಲೆಬ್ರೇಷನ್ ಅಂತ ನಾನು ಸ್ವಲ್ಪ ಕ್ಲಿಪ್ಗಳನ್ನು ಹಾಕಿದ್ದೀನಿ, ಈ ವಿಡಿಯೋನ ನೋಡಿ.
ಒಂಚೂರು ತೆಲ್ಪೆ.
ಹೆದರ್ಕೋಬಿಟ್ಲು. ಎಲ್ಲ ಚೆನ್ನಾಗಿದ್ರಲ್ಲ, ಈಗೇನಾಯ್ತು?
ಸೀರಿಯಸ್ಲಿ, ನನಗಂತೂ ಪ್ರತಿಯೊಂದು ಸೆಕೆಂಡು ಅಣ್ಣನ ನೆನಪಾಗ್ತಿತ್ತು. ಅವನಿಗೆ ಎಷ್ಟು ಖುಷಿ ಪಡ್ತಿದ್ದ, because ನನ್ನ ಮಗಳು ನಾನು ಎಷ್ಟು ಆಸೆ ಮಾಡ್ತಿದ್ದ ಅಂದರೆ ಕಂದ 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 ಅಂದ್ಕೊಂಡು. ಫಸ್ಟ್ ಅವಳು ಹುಟ್ಟಿದ ತಕ್ಷಣ ಅವನು ಎತ್ಕೊಂಡಿದ್ದು ಅವನೇ ಫಸ್ಟು. ಪ್ರತಿಯೊಂದು ಅವಳ ಸ್ಟೆಪ್ಸನ್ನು ತುಂಬ ಎಂಜಾಯ್ ಮಾಡ್ತಾ ಇದ್ದ. ಅವಳದು ಪ್ರತಿಯೊಂದು ಮೈಲ್ ಸ್ಟೋನ್ಸನ್ನು ಎಂಜಾಯ್ ಮಾಡ್ತಾ ಇದ್ದ. ಅಷ್ಟು ಆಸೆ ಮಾಡ್ತಾ ಇದ್ದ. ಬಟ್ ಇವತ್ತಿನ ದಿನ ಅವನು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ದ ಅನ್ನೋದು ಅದು ನಮಗೆ ಮಾತ್ರ ಗೊತ್ತು. ಬಟ್ ಅವನನ್ನು ಮಾತ್ರ ಇವತ್ತಿನ ದಿನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅವನಿಗಂತೂ ಇವಳ ಬರ್ಡೇನ, ಸೆಕೆಂಡ್ ಇಯರ್ ಬರ್ಡೇನ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದೆ. Because ನಾವು ಲಾಸ್ಟ್ ಇಯರ್ ಬರ್ಡೇನ ಏನೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿಲ್ಲ. ಆ್ಯಂಡ್ ಅವ್ರನ್ನ ಇನ್ವೈಟು ಮಾಡಿರಲಿಲ್ಲ. Because ಅದು ಹೇಳಿದ್ನಲ್ಲ, ಅದೊಂದು ರೀಸನಿಗೆ ನಾವು ಇನ್ವೈಟ್ ಮಾಡಿಲ್ಲ, ಏನು ಮಾಡಲ್ಲ ಅನ್ನೋ ರೀಸನಿಗೆ. ಬಟ್ ಅವ್ನು ತುಂಬ ಆಸೆ ಇಟ್ಕೊಂಡಿದ್ದ ಸೆಕೆಂಡ್ ಇಯರ್ ಬರ್ಡೇನ ಅವನು ಅಲ್ಲಿ ಸೆಲೆಬ್ರೇಟ್ ಮಾಡಬೇಕಂತ. ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ, ನೆನಪಷ್ಟೇ ಉಳ್ಕೊಂಡಿರೋದು. ಆ್ಯಂಡ್ ಅವಳದು ಗಿಫ್ಟ್ಸ್ ಎಲ್ಲ ಅನ್ಬಾಕ್ಸಿಂಗ್ ಮಾಡ್ಬೇಕಾದ್ರೆ ಅವ್ನು ಲಾಸ್ಟ್ ಇಯರ್ ಕೊಟ್ಟಿದ್ದ ಗಿಫ್ಟನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಲೈಫಲ್ಲೇ ನನಗೆ ಅವನು ಅವಳಿಗೆ ಕೊಟ್ಟಿರೋ ಗಿಫ್ಟ್, ಬಂದಿರೋ ಗಿಫ್ಟಲ್ಲಿ ಅದು ನಂಬರ್ 1 ಗಿಫ್ಟು, ಲೈಫ್ ಲಾಂಗ್ ನೆನಪಿರುತ್ತೆ.
ಎಲ್ಲ ಒಂದ್ಸತಿ ಹಾಯ್ ಮಾಡಿ. ಬೇಬಿ ಝೂಮ್ ಹಾಕ್ಲಾ? ಹಾ ಬೇಬಿ, ಎಲ್ಲ ಆಯ್ತು ಟಪ್ಪಿ.
ಇನ್ನು ನಾಳೆ ಇನ್ನೂ ಒಂದು ಸಂಡೇ, ಇನ್ನೂ ಒಂದು ಫಂಕ್ಷನ್ ಇರೋದ್ರಿಂದ ಅಮ್ಮನವರು ಇಲ್ಲೇ ಉಳ್ಕೋತಾರೆ. ಆ್ಯಂಡ್ ಅಮ್ಮ ಮತ್ತು ನಮ್ಮ ಮನೆ ಹತ್ರ ಇರೋ ಸವಿತಾ ಆಂಟಿ ಅವ್ರ ಮಕ್ಕಳು ಎಲ್ಲರೂ ಸಹ ಬಂದಿದ್ದರು. ಎಲ್ಲ ವಿಡಿಯೋದಲ್ಲಿ ಬಂದಿದ್ದಾರೆ, ನೀವು ನೋಡ್ಬೋದು. ಸೊ I am happy. ಪಪ್ಪನಿಗೆ ಬರಲಿಕ್ಕಾಗಿಲ್ಲ, ಪಪ್ಪ ನಾಳೆ ಬರ್ತಾರೆ, ನಾಳೆ ಫಂಕ್ಷನಿಗೆ. Because ಮನೆಯಲ್ಲಿ ಯಾರಾರೊಬ್ರು ಇರಲೇಬೇಕು, ನಾಯಿಗಳಿದ್ದಾವೆ, ಬಿಟ್ಟು ಬರೋಕ್ಕೂ ಆಗಲ್ಲ. ಅದೇ ರೀಸನಿಗೆ ನೋಡ್ಬೋದು ಎಷ್ಟೊಂದು ಮಕ್ಕಳಿದ್ದಾರೆ. ನನಗೆ ಶಾಕ್, ಅಯ್ಯೋ ಇಷ್ಟೊಂದು ಮಕ್ಕಳು ಒಟ್ಟಾಗ್ಬಿಟ್ಟಿದ್ದಾರೆ ಅಂತ. ಬಟ್ ಎಲ್ಲ ಡೈಲಿ ನೋಡೋರೆ, ಆದರೆ ಎಲ್ಲ ಒಂದೊಂದು ಕಡೆ ಆಟ ಆಡ್ತಿರ್ತವೆ. ಬಟ್ ಒಟ್ಟಿಗೆ ಇದ್ದಾಗ ನೋಡೋಕ್ಕೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ ಅನ್ನಿಸ್ತು. ಸೊ ನಾವೇನು ಸಪ್ರೇಟಾಗಿ ಮಾಡಿರಲಿಲ್ಲ. ನಾಳೆ ಇನ್ನೊಂದು ಫಂಕ್ಷನ್ ಇರೋದ್ರಿಂದ ಇವತ್ತೇನು ಅಡುಗೆ ಗಿಡ್ಗೆ ಏನೂ ಮಾಡಿಲ್ಲ. ಜಸ್ಟ್ ಕೇಕ್ ಏನು ತಂದಿದ್ವಿ, ಕೇಕು ಆ್ಯಂಡ್ ಖಾರನ ಕೊಟ್ವಿ ಅಷ್ಟೇ. ಆ್ಯಂಡ್ ಕೆಲವು ಗಿಫ್ಟ್ ಸಹ ಬಂದಿದೆ. ನಾನು ಅನ್ಬಾಕ್ಸಿಂಗ್ ವೀಡಿಯೋ ಖಂಡಿತ ಮಾಡ್ತೀನಿ, ಅದರಲ್ಲಿ ನೋಡ್ಬೋದು. ಎಲ್ಲ ಮುಗಿಸಿ ನಾನು ಕೆಲವು ರೀಲ್ಸ್ಗಳೆಲ್ಲ ಮಾಡಿ, ವೀಡಿಯೋಸ್ಗಳೆಲ್ಲ ಮಾಡಿ ಆ್ಯಂಡ್ ಮುದ್ದೆ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ವಿ. ಮುದ್ದೆ ಆ್ಯಂಡ್ ಫಿಶ್ ಫ್ರೈಗೆ ನೆನೆಸಿಟ್ಟಿದ್ವಿ. ಫಿಶ್ ಫ್ರೈನು ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ಸುಮಾರು 10 ಜನ ಇದ್ವಿ ನಾವು ಇವತ್ತು ಊಟಕ್ಕೆ. ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಹೀಗೆ ಟೈಮ್ ಪಾಸ್ ಮಾಡಿಕೊಂಡು ಮಕ್ಕಳೊತ್ತಿಗೆಲ್ಲ ಆಟ ಆಡಬೇಕಾದ್ರೆ ಅಡಿಕೆ ಸುಲ್ತದವ್ರು ಒಬ್ಬೊಬ್ಬರು ಹೇಳಲಿಕ್ಕೂ ಶುರು ಮಾಡಿದ್ರು. ಅವ್ರದ್ದು ಅಳತೆ ಗಿಳತೆ ಎಲ್ಲ ತೊಗೊಂಡು ಎಲ್ಲ ಆಯಿತು ಅಂತ ಡೆಕೋರೇಷನ್ ಅವ್ರಿಗೆ ಫೋನ್ ಮಾಡಿದ್ರಿ. ನೆಕ್ಸ್ಟು ಅವರು ಬಂದು ಎಲ್ಲ ಬಲೂನು ಎಲ್ಲ ತೆಗೆದು ಬಲೂನೆಲ್ಲ ಇಲ್ಲೇ ಬಿಟ್ಟು ಹೋದರು, ಮಕ್ಕಳಿಗೆ ಆಟ ಆಡೋಕ್ಕಾಗತ್ತೆ ಅಂತ. ಅದು ಮಕ್ಕಳು ಆಟ ಆಡೋದಕ್ಕಿಂತ ರಾತ್ರಿ ರೂಬನ್ ನಮ್ಮ ನಾಯಿನ ಬಿಟ್ಟ ಮೇಲೆ ಅವನೇ ಸುಮಾರು ಬಲೂನನ್ನು ಒಡೆದಾಕ್ತಾ ಎಲ್ಲ ಮುಗಿಸಿ ಬಂದಿರೋ ಗೆಸ್ಟ್ಗಳಿಗೆ ಅಮ್ಮನಿಗೆ ಎಲ್ಲ ಹಾಸಿ ರೆಡಿ ಮಾಡಿ ನೆಕ್ಸ್ಟ್ ನಾವು ಮತ್ತೆ ನಾಳೆ ಬೆಳಗ್ಗೆ ಬೇಗ ಏಳಬೇಕು ಅಂತ ಎಲ್ಲ ಮುಗಿಸ್ಕೊಂಡು ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹಾಗೆ ಕೆಳಗಡೆ ಹೋದ್ವಿ. ಅವರೆಲ್ಲ ಮೇಲ್ಗಡೆ ಮನೇಲಿ ಮಲ್ಕೊಂಡಿದ್ರು. ನನಗಂತೂ ಜೋರು ನಿದ್ರೆ ಬರ್ತಿತ್ತು. ಬಟ್ ನನ್ನ ಮಗಳಿಗಂತೂ ಮಲ್ಗಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅವಳಿನಂತೂ ಅವತ್ತು ಮಲಗಿಸ್ಬೇಕಾದ್ರೆ 11:40 ಆಗಿತ್ತು. ಸೊ ನಾನು ನಾಳೆಗೆ ಸಾಲಾಗಿ ಅಲ್ರಾಮ್ ಇಟ್ಕೊಂಡು ಮಲಗಿದ್ದೀನಿ. ಈ ವ್ಲಾಗನ್ನ ನಾಳೆ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್, ಸಬ್ಸ್ಕ್ರೈಬ್ ಮಾಡಿ. ಟಾಟಾ.